ಸ್ನೇಹಿತರೆ, welcome to AJ Tech Kannada YouTube channel. ಈ ವಿಡಿಯೋಗೆ ಎಲ್ಲರಿಗೂ ಕೂಡ ಸ್ವಾಗತ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಕೇಂದ್ರ ಸರ್ಕಾರವು ರಾತ್ರೋರಾತ್ರಿ ಜಾರಿಗೆ ತಂದಿರತಕ್ಕಂಥ ಯೋಜನೆ PAN 2.0 ಅಂತ ಹೇಳಿ ಪಾನ್ ಕಾರ್ಡ್ ಹೊಂದಿರತಕ್ಕಂಥ ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ಸ್ಕಿಪ್ ಮಾಡ್ದಂಗೆ ಕೊನೆ ತನಕ ನೋಡಿ. ಇಲ್ಲಿ ಕೇಂದ್ರ ಸರ್ಕಾರವು ಈ ಹೆಸರಿನಲ್ಲಿ 1435 ಕೋಟಿ ರೂಪಾಯಿನ ಹಣನ ತೆಗೆದಿರಿಸೋ ಮುಖಾಂತರ ಈ ಪಾನ್ ಕಾರ್ಡ್ ಯಾರ್ಯಾರೆಲ್ಲ ಹೊಂದಿದ್ದೀರಿ ಅಂಥವ್ರಿಗೆ ಒಂದು ಅಪ್ಡೇಟ್ನ ಮಾಡ್ಕೊಳ್ಳಿಕ್ಕೆ ಅವಕಾಶನ ಕೂಡ ಕೊಡ್ತಾ ಇದ್ದಾರೆ. ನಿಮ್ಮ ಪಾನ್ ಕಾರ್ಡ್ ಏನಾದರೂ ಅಪ್ಡೇಟ್ ವ್ಯಾಪ್ತಿಗೆ ಒಳಪಡುತ್ತಾ ಇಲ್ಲ ಆಲ್ರೆಡಿ ನಿಮ್ಮ ಪಾನ್ ಕಾರ್ಡು ಎಲ್ಲ ಕರೆಕ್ಟಾಗಿದೆಯಾ ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ನಾನು ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡ್ದಂಗೆ ಎಂಡ್ ತನಕ ನೋಡಿ. ಸ್ನೇಹಿತರೆ, ಕೇಂದ್ರ ಸರ್ಕಾರವು ಟ್ಯಾಕ್ಸ್ ವ್ಯಾಪ್ತಿಗೆ ಪ್ರತಿಯೊಬ್ಬರ ಜನಗಳನ್ನು ತರಬೇಕು ಅಂತೇಳಿ ಈ ಯೋಜನೆಯನ್ನು ಜಾರಿಗೆ ತಂದಿದೆ. ಅಂದರೆ ಭಾರತದಲ್ಲಿ 2% ಅಷ್ಟು ಜನ ಮಾತ್ರ ಟ್ಯಾಕ್ಸ್ ಪೇ ಮಾಡ್ತಾ ಇದ್ದಾರೆ, ಇನ್ನು 98% ಪೇ ಮಾಡ್ತಾ ಇಲ್ಲ. ಆಮೇಲೆ ಟ್ಯಾಕ್ಸ್ ಪೇ ಮಾಡೋಕ್ಕಿಂತ ಮೊದಲು ಜನರಿಗೆ ಒಂದು ಆತಂಕ ಇದೆ. ಅಂದರೆ ಟ್ಯಾಕ್ಸ್ನ ಒಂದು ಏನಿದೆ ಪ್ರೊಸೀಜರು ಅದು ತುಂಬ ಟಫ್ ಇದೆ. ಅದರಿಂದ ಎಲ್ಲರೂ ಕೂಡ ಟ್ಯಾಕ್ಸ್ ಪೇ ಮಾಡೋಕ್ಕೆ ಸ್ವಲ್ಪ ಪ್ರಮಾಣದಲ್ಲಾದರೂ ಪೇ ಮಾಡಲಿಕ್ಕೆ ಇಷ್ಟ ಇದ್ದರೂ ಕೂಡ ಪೇ ಮಾಡಲಿಕ್ಕೆ ಆಗ್ತಾ ಇಲ್ಲ. ಈಗ ಸಿಂಪಲ್ಲಾಗಿ ನಿಮ್ಮ ಪಾನ್ ಕಾರ್ಡ್ನ ಅಪ್ಡೇಟ್ ಮಾಡಿ ಅದಕ್ಕೆ ಬಾರ್ ಕೋಡ್ನ ಫಿಕ್ಸ್ ಮಾಡ್ತಾರೆ. ಇದಕ್ಕೆ ಯಾವುದೇ ತರಹದ ಹಣನ ತಗೊಳ್ಳಲ್ಲ ಸರ್ಕಾರದಿಂದ, ಅದು ಫ್ರೀಯಾಗಿ ಮಾಡಿಕೊಡ್ತಾರೆ. ನೀವು ಮುಂದೆ ಏನಾದರೂ ಟ್ಯಾಕ್ಸ್ ಪೇ ಮಾಡಬೇಕು ಅಂದ್ಕೊಂಡಿದ್ರೆ ಸಿಂಪಲ್ಲಾಗಿ ನೀವು ಆ ಬಾರ್ ಕೋಡ್ನ ಸ್ಕ್ಯಾನ್ ಮಾಡೋ ಮುಖಾಂತರ ನಿಮ್ಮ ಟ್ರ್ಯಾಕ್ ಹಿಸ್ಟ್ರಿ ಎಲ್ಲ ಓಪನ್ ಆಗ್ತದೆ. ನಿಮ್ಮ ಹಣಕಾಸಿನ ವ್ಯವಹಾರದ ಹಿಸ್ಟ್ರಿ ಕೂಡ ಪೂರ್ತಿ ಓಪನ್ ಆಗುತ್ತೆ. ಹಾಗೆಯೇ ಟ್ಯಾನ್ ನಂಬರ್ ಮತ್ತು ಟಿನ್ ನಂಬರ್ ಅಂತ ಬರ್ತಾ ಇತ್ತು ಮೊದಲು ಬಿಸ್ನೆಸ್ ಮಾಡೋ ಅಂಥವ್ರಿಗೆ, ಅದನ್ನು ಇವಾಗ ತೆಗಿತಾ ಇದ್ದಾರೆ. ಈಗ ಎಲ್ಲರಿಗೂ ಕೂಡ ಪರ್ಮನೆಂಟ್ ಅಕೌಂಟ್ ನಂಬರ್ನೇ ಕೂಡ ಚಾಲ್ತಿಗೆ ತರ್ತಾ ಇದ್ದಾರೆ. ಅದರಿಂದ ಪ್ರತಿಯೊಬ್ಬನು ಕೂಡ ಟ್ಯಾಕ್ಸ್ ಅಂಡರಲ್ಲಿ ತರಬೇಕು ಅನ್ನೋ ಉದ್ದೇಶದಿಂದಾಗಿ ಈ ಯೋಜನೆಯನ್ನು ಕೈಗೊಂಡಿದೆ. ಹಾಗೆಯೇ ಇತ್ತೀಚಿನ ಬಜೆಟಲ್ಲಿ ಸುಮಾರು 1435 ಕೋಟಿನ ಹಣನ ಎತ್ತಿಟ್ಟಿದ್ದಾರೆ. ಈ ಹಣನ ಬಳಸ್ಕೊಂಡು ಸುಮಾರು 78 ಕೋಟಿಯಷ್ಟು ನಮ್ಮ ಭಾರತದಲ್ಲಿ ಆಲ್ರೆಡಿ ಪಾನ್ ಕಾರ್ಡ್ ಇಶ್ಯೂ ಆಗಿದೆ. ಆ ಪಾನ್ ಕಾರ್ಡ್ಗಳನ್ನು ನವೀಕರಣ ಮಾಡಲಿಕ್ಕೆ ಆದೇಶನ ಕೊಡ್ತಾ ಇದ್ದಾರೆ. ಸ್ನೇಹಿತರೆ, ಇಲ್ಲಿ ಇನ್ನೂ ಕೂಡ ಕನ್ಫರ್ಮ್ ಇಲ್ಲ. ತುಂಬ ಜನರಿಗೆ ಆಲ್ರೆಡಿ ಇರ್ತಕ್ಕಂಥ ಪಾನ್ ಕಾರ್ಡಲ್ಲಿ ಬಾರ್ ಕೋಡ್ ಇದೆ. ಅಂಥವ್ರಿಗೆ ಏನಾದ್ರೆ ಮತ್ತೆ ಅಪ್ಡೇಟ್ ಮಾಡಿ ಹೊಸ ಬಾರ್ ಕೋಡ್ನ ಕೂರಿಸ್ತಾರ ಅಂತ ನೋಡಬೇಕು. ಹಾಗೆಯೇ 2017ಕ್ಕಿಂತ ಹಿಂದಿನ ಪಾನ್ ಕಾರ್ಡ್ಗಳಲ್ಲಿ ಬಾರ್ ಕೋಡ್ ಇಲ್ಲ, ಕೇವಲ ಈ ಥರ ಸ್ಟಿಕ್ಕರ್ ಇದೆ. ಅಂಥವ್ರಿಗೆ ಈ ರೀತಿ ಬಾರ್ ಕೋಡ್ ಬರೋ ರೀತಿ ಹೊಸದಾಗಿ ಈಗ ಕಾರ್ಡ್ನ ಜನ್ರೇಟ್ ಮಾಡಿ ನಿಮ್ಮ ಮನೆಗೆ ವಿತೌಟ್ ಕಾಸ್ಟಲ್ಲಿ ಕಳಿಸ್ಕೊಡ್ತಾರೆ. ಈ ಯೋಜನೆಗೆ ಕೇಂದ್ರ ಸರ್ಕಾರ ಇಟ್ಟಿರೋ ಹೆಸರೇ PAN 2.0 ಅಂತ ಹೇಳಿ. ಈ ಯೋಜನೆ ವ್ಯಾಪ್ತಿಗೆ ಯಾರೆಲ್ಲ ಪಾನ್ ಕಾರ್ಡ್ ಮಾಡಿಸಿರೋರು ಬರ್ತಾರೆ ಮತ್ತು ಯಾರೆಲ್ಲ ಬರಲ್ಲ ಅಂತೇಳಿ ಕೇಂದ್ರ ಸರ್ಕಾರ ಇನ್ನೂ ಕನ್ಫರ್ಮೇಷನ್ ಮಾಡಿಲ್ಲ. ಜೊತೆಗೆ ವೆಬ್ಸೈಟ್ನು ಕೂಡ ಇನ್ನೂ ಕೂಡ ಲಾಂಚ್ ಮಾಡಿಲ್ಲ. ವೆಬ್ಸೈಟು ಲಾಂಚ್ ಆದ ತಕ್ಷಣ ನಾನು ಮತ್ತೆ ನಿಮಗೆ ವಿಡಿಯೋ ಮಾಡಿ ಮಾಹಿತಿನ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ನಮ್ಮ ಚಾನಲ್ನಲ್ಲಿ ಪಾನ್ ಕಾರ್ಡ್ಗೆ ನೀವು ಇನ್ನೂ ಆಧಾರ್ ಕಾರ್ಡ್ನ ಲಿಂಕ್ ಮಾಡಿಲ್ಲ ಅಂತ ಹೇಳಿದ್ರೆ ಯಾವ ರೀತಿ 1000 ರೂಪಾಯಿ ಫೈನ್ನ ಕಟ್ಟೋ ಮುಖಾಂತರ ಪಾನ್ ಕಾರ್ಡ್ನ ಲಿಂಕ್ ಮಾಡ್ಕೊಳ್ಳೋದು ಆಧಾರ್ ಕಾರ್ಡ್ ಜೊತೆ ಅಂತೇಳಿ ಸಂಪೂರ್ಣವಾದ ಮಾಹಿತಿ ಸಿಗುತ್ತೆ. ಆ ವಿಡಿಯೋನ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಆ ವಿಡಿಯೋ ನೋಡಿ ನೀವು ಪಾನ್ ಕಾರ್ಡ್ಗೆ ಆಧಾರ್ ಕಾರ್ಡ್ನ ಲಿಂಕ್ ಮಾಡ್ಕೋಬೋದು. ಸ್ನೇಹಿತರೆ, ಇದಿಷ್ಟು ಮಾಹಿತಿ. ಈ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. AJ Tech Kannada YouTube channel ಅಂತ ಇದೇ ತರಹದ ಇನ್ಫಾರ್ಮೇಟಿವ್ ವಿಡಿಯೋಗಳು ನಿಮಗೆ ನೋಡಲಿ ಸಿಗುತ್ತೆ. ಇಲ್ಲಿ ತನಕ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.